Hello, hi friends, welcome back to my YouTube channel. ಇವತ್ತು ನಾನು ಹಳ್ಳಿ ಭಾಷೆಯಲ್ಲಿ ಸ್ವಲ್ಪ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನಿವತ್ತು ತರಕಾರಿ ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಏನು ಗೊತ್ತಾ ನೋಡು, ಅದಕ್ಕೆಲ್ಲ ಹಾಕೋಕ್ಕೆ ಈ ಸಾಮಾನುಗಳಿರುತ್ತೆ ನೋಡಿ, ಪಲಾವ್ ಸಾಮಾನುಗಳು ಅವುಗಳು. ಮತ್ತು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟೇ. ಆಮೇಲೆ ಅದನ್ನು ತೊಳ್ಕೊಂಡು ನೀಟಾಗಿ ಫಸ್ಟ್ ಕುಕ್ಕರ್ ಇಡಬೇಕಮ್ಮ. ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಬೇಕು. ನಾನು ಒಂದು ಮೂರು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮೂರು ಗ್ಲಾಸ ಪಲಾವ್ ಮಾಡೋಕ್ಕೆ ಎಷ್ಟು ಬೇಕೋ ನೀವು ಅಂದಾಜು ಮಾಡಿ ಹಾಕ್ಕೊಳ್ಳಿ. ನಾನೇನು ಅಳತೆ ಹಾಕ್ಕೊಳ್ಳಲ್ಲ, ಅದನ್ನು ನಾನು ಅಂದಾಜಲ್ಲಿ ಹಂಗೆ ಹಾಕ್ಕೊಂಬಿಡ್ತೀನಿ. ಅದ್ರ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂಡ್ರೆ ಜೊತೆಯಲ್ಲೇ ಚೆನ್ನಾಗಿ ಟೇಸ್ಟ್ ಬರುತ್ತಮ್ಮ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ, ಹಾಕ್ಕೊಂಡಿದ್ದೀನಿ. ಅದು ಆಯಿಲು ಮತ್ತು ಅದೆಲ್ಲ ಕಾಯಬೇಕು ಚೆನ್ನಾಗಿ, ಹಂಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಅದಾದಮೇಲೆ ಅದು ಪಲಾವ್ ಸಾಮಾನು ಹಾಕಿ, ಈರುಳ್ಳಿ ಹಾಕಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಅಲ್ಲಮ್ಮ, ಕರ್ಬೇವು ಸೊಪ್ಪು, ಕರ್ಬೇವು ಸೊಪ್ಪು ಹಾಕಿ, ಆಮೇಲೆ ಸಾಸಿವೆ ಒಂಚೂರು ಹಾಕಬೇಕು, ಆಮೇಲೆ ಹಾಕ್ತೀನಿ, ಮರ್ತೋಗಿದ್ದೆ, ಆಮೇಲೆ ಹಾಕ್ತೀನಿ ನೋಡಿ. ಅದೆಲ್ಲ ಏನು ನೋಡಿ, ಈಗ ಹಾಕಿದೆ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು ಅದನ್ನು, ಈರುಳ್ಳಿನ. ಇಲ್ಲ ಅಂದರೆ ಒಂಥರ ಬಾಯ್ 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 ಸಿಗುತ್ತೆ. ಆಮೇಲೆ ಗೋಡಂಬಿ ಸ್ವಲ್ಪ ಹಾಕ್ಕೊಂಡು, ತರಕಾರಿ ಪಲಾವಲ್ಲ ಇದು, ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ತರಕಾರಿಗಳು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬರೀ ಅನ್ನ ಮಾಡಿಟ್ಟರೆ ಏನು ಚೆನ್ನಾಗಿರುತ್ತೆ? ಅದಕ್ಕೆ ಹಾಕೋದೆಲ್ಲ ಹಾಕಿದ್ರೆ ತಾನೇ ಟೇಸ್ಟ್ ಬರೋದು. ನೋಡಿ, ಇವಾಗ ತರಕಾರಿಗಳು ಬಟಾಣಿ, ಬೀನ್ಸು, ಕ್ಯಾರೆಟು, ಪನ್ನೀರ್ ಬಂದು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ ನಾನು. ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಅದೆಲ್ಲ ನೋಡಿ ಚೆನ್ನಾಗಿ ಕ್ಯಾಪ್ಸಿಕಮ್ ಹಾಕಿದ್ದೀನಿ ನೋಡು, ಆ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಚೆನ್ನಾಗಿ ಬೆಂದರೆ. ಅದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ತರಕಾರಿಗಳು ಹಾಕ್ಕೋಬೇಕು. ನಿಮ್ಮ ಮನೇಲಿ ಹೆಂಗೆ ಮಾಡ್ತೀರಾ ನೀವು? ನೀವು ಹಿಂಗೆ ತಾನೇ ಮಾಡ್ತೀರಾ? ನೋಡಿ, ಇದು ಅಷ್ಟೆ. ಇದೆಲ್ಲ ಆದಮೇಲೆ ಕೊತ್ತಂಬರಿ, ಪುದೀನ ಸ್ವಲ್ಪ ಎಲ್ಲ ತೊಳೆದಿಟ್ಕೊಂಡು, ಈಗ ನಾನು ತೋರಿಸ್ತಾ ಇರೋದು ಏನು ಗೊತ್ತಾ, ಅದಕ್ಕೆ ಖಾರ ಖಾರ ಹಾಕ್ತೀವಲ್ಲ, ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ. ನಾನು ಈ ಪಲಾವ್, ತರಕಾರಿ ಪಲಾವ್ ಮಾಡಬೇಕಾದ್ರೆ ಸ್ವಲ್ಪ ನಾವು ಹುರ್ಕೊಂಬಿಡ್ತೀನಿ, ಇಲ್ಲ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಸಿ ಹಸಿ ಇದು ಹಾಕ್ಬಿಟ್ಟು ಹಂಗೂ ಮಾಡ್ತಾರೆ. ನಾನು ಹಿಂಗೆ ಸ್ವಲ್ಪ ಹುರ್ಕೊಂಡ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ನೀವೆಷ್ಟಾದರೂ ತಿನ್ಬೋದು. ಅಲ್ಲಿ ಮಸಾಲೆ ಎಲ್ಲ ಜಾಸ್ತಿ ಅನಿಸಲ್ಲ. ನೀವು ಒಂದ್ಸರಿ ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಹಿಂಗೆ ಹುರ್ಕೊಂಬಿಟ್ರೆ ನಮ್ಗೆ ಗ್ಯಾಸ್ಟ್ರಿಕ್ಕು ಆಗಲ್ಲ, ಮಸಾಲೆ ಮೈಲ್ಡಾಗಿ ಅನಿಸುತ್ತೆ. ಏನು ಗೊತ್ತಾ, ತುಂಬ ಘಾಟ್ ಘಾಟ್ ಹೊಡಿಯಲ್ಲ. ಒಬ್ಬರು ಜಾಸ್ತಿ ಹಾಕ್ಬಿಟ್ಟು ಗ ಹಂಗೆ ಹಾಕಿದ್ರು ಘಾಟ್ ಘಾಟ್ ಹೊಡಿಯುತ್ತೆಮ್ಮ, ಏನೋ ಅಮ್ಮಿ. ಅದಕ್ಕೆ ನಾನು ಸ್ವಲ್ಪ ಹುರ್ಕೊಂಬಿಡ್ತೀನಿ ಎಲ್ಲ ಮಸಾಲೆಗಳನ್ನ. ಹುರ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ನೋಡಿ ತೆಂಗಿನಕಾಯಿ ಸ್ವಲ್ಪ, ಆಮೇಲೆ ಕೊತ್ತಂಬರಿ, ಪುದೀನ ಅದು ಹಾಕ್ಕೊಂಬಿಡ್ತೀನಿ. ಅದು ಲಾಸ್ಟಲ್ಲಿ ಹಾಕ್ಕೊಂಡು ಸುಮ್ಮನೆ ಒಂಚೂರು ಹಿಂಗಂದರೆ ಸಾಕು, ಜಾಸ್ತಿ ಹಾಕ್ಬಿಟ್ಟು ಹುರಿಯೋದಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಹೊತ್ತಿಗೆ ಅದು ಬಾಡೋಗುತ್ತೆ. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು, ಚಕ್ಕೆ ಲವಂಗ ಹಾಕಿದ್ದೀನಿ, ಅದೇನು ಕಾಣಿಸ್ತಾ ಇದೋ ಇಲ್ಲ ಗೊತ್ತಿಲ್ವೇ, ಒಂಚೂರು ಹಾಕಿದ್ದೀನಿ. ಒಂದೆರಡು ಮೂರು ಚಕ್ಕೆ, ಒಂದೆರಡು ಮೂರು ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಹುರ್ಕೊಂಡಿದ್ದೀನಿ. ಒಂದೇ ಒಂದು ಸ್ಪೂನು, ಜಾಸ್ತಿ ಹಾಕ್ಬಾರ್ದು ಧನಿಯಾ ಪುಡಿ, ಅದು ಮಾಸ ಧನಿಯಾ ಪುಡಿ ವಾಸನೆ ವಾಸನೆ ಹೊಡೆಯುತ್ತೆ. ಅದಕ್ಕೆ ಅದು ಸ್ವಲ್ಪ ಒಂದು ಸ್ಪೂನ್ ಹಾಕ್ಬೇಕಷ್ಟೇ.
ಚಿನ್ನು, ಅದನ್ನ ನೋಡು, ಆಚೆ ಬಿಡು.
ನಾನೊಂದು ಸ್ಪೂನೇ ಅಮ್ಮ ಹಾಕ್ಕೊಂಡಿದ್ದು, ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ಒಂಥರ ಜಾಸ್ತಿ ಮಸಾಲೆನೇ ಇರಲಿಲ್ಲ, ಟೇಸ್ಟ್ ಅಂತೂ ಬೋಲೇ ಚೆನ್ನಾಗಿತ್ತು. ನೋಡ, ಮಿಕ್ಸಿ ಇಟ್ಕೊಂಡು ಎಲ್ಲ ನುಣ್ಣಗೆ ರುಬ್ಕೊಂಡು ಇವಾಗೆಲ್ಲ ಬೆಂದೈತೆ, ತರಕಾರಿಗಳೆಲ್ಲ ಬೆಂದೈತೆ. ಅದಕ್ಕೆ ಇವಾಗ ಹಾಕ್ಕೊಂಡು ಸ್ವಲ್ಪ ಮಸಾಲೆ ಚೆನ್ನಾಗಿ ಬೇಯಬೇಕಮ್ಮ. ಬೆಂದಿಲ್ಲ ಅಂದರೆ ಅದು ಹಸಿ ಹಸಿ ವಾಸನೆ ಬರುತ್ತೆ. ಚೆನ್ನಾಗಿ ಬೇಯಿಸ್ ಇದು ಎಣ್ಣೆಲಿ ಹುರಿಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಾನಂತೂ ಒಂದು ಹತ್ತು ನಿಮಿಷ ಕಮ್ಮಿ ಇಟ್ಕೊಂಡು ಚೆನ್ನಾಗಿ ಅದರಲ್ಲೇ ಬೆಣ್ ಎಣ್ಣೆ ಬಿಟ್ಕೋಬೇಕು. ಅದರಲ್ಲಿ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಇದೆ. ಆಮೇಲೆ ಟೈಮ್ ಆಗಿಬಿಡುತ್ತಲ್ಲ, ಅದಕ್ಕೆ ಪಕ್ಕದಲ್ಲಿ ನೀರು ಕಾಯಿಸ್ಕೊತಾ ಇದ್ದೀನಿ. ಆಮೇಲೆ ಒಂದು ಹತ್ತು ನಿಮಿಷ ಮುಂಚೆ ಬಾಸ್ಮತಿ ಅಕ್ಕಿ, ಬುಲೆಟ್ ಅಕ್ಕಿ, ಜೀರಾ ಮೂರು ಮಿಕ್ಸ್ ಮಾಡ್ತೀನಮ್ಮ ನಾನು. ಒಂದೇ ಅಕ್ಕಿ ಮಾಡ್ತಾರೆ, ಅಕ್ಕಿ ಹಾಕಿ ನಾನು ಮೂರು ಮಿಕ್ಸ್ ಮಾಡ್ತೀನಿ.
ಹಾಂ, ಇವಾಗ ಪಕ್ಕದಲ್ಲಿ ಕಾದಿತ್ತಲ್ಲ ನೀರು, ಬಿಸಿನೀರು, ಅದನ್ನು ಉಯ್ಕೊಂಡ್ಬಿಟ್ಟೆ. ಆಮೇಲೆ ಇನ್ನು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ನಲ್ಲ ಕೊತ್ತಂಬರಿ ಪುದೀನ, ನೀವೇನು ಹಂಗೆ ಮಾಡ್ಕೋಬೋದು, ಕುಕ್ಕರಲ್ಲೇ ಮಾಡಬೇಕಂತೇನಿಲ್ಲ. ಹಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನನ್ನ ಮಗಳಿಗೆ ಟೈಮ್ ಆಗೋಗುತ್ತೆ, ಏಳುವರೆಗೆಲ್ಲ ಬಾಕ್ಸ್ ಕಟ್ಟಬೇಕು. ಅದಕ್ಕೆ ನಾನು ಕುಕ್ಕರಲ್ಲಿ ವಿಜಿಲ್ ಇಟ್ಬಿಟ್ಟೆ. ಒಂದು ಮೂರು ವಿಜಿಲ್ ಬಂದರೆ ಸಾಕಮ್ಮ. ನೋಡಿ, ಲಾಸ್ಟಲ್ಲಿ ಪನ್ನೀರು ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸು ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಹೊತ್ತೇನು ಮಾಡಿಲ್ಲ ನಾನು, ಸ್ವಲ್ಪ ಹೊತ್ತು ಮಾಡಿ ಎತ್ಬಿಟ್ಟೆ. ತುಂಬ ಬ್ರೌನ್ ಏನು ಬೇಕಾಗಿಲ್ಲ, ಸುಮ್ಮನೆ ಅದು ಹಿಡ್ಕೋಬೇಕಷ್ಟೆ. ಸ್ವಲ್ಪ ಹಂಗೆ ಇದು ಮಾಡಿಕೊಂಡು ಎತ್ತುಬಿಟ್ಟು ಪಲಾವ್ಗೆ ಲಾಸ್ಟಲ್ಲಿ ಸೇರಿಸ್ಬಿಡೋದು ಅಷ್ಟೇ. ಹ್ಞೂ, ರೆಡಿ ಆಗೋಯ್ತಾ ಪಲಾವು. ಮಸಾಲೆ ಏನಾದರೂ ಜಾಸ್ತಿ ಅನಿಸುತ್ತಾ ನೋಡಿ, ಏನೂ ಅನಿಸೋಲ್ಲ. ಬೋಲೆ ಚೆನ್ನಾಗಿತ್ತಮ್ಮ, ಚೆನ್ನಾಗೈತೆ ಚೆನ್ನಾಗೈತೆ ಅಂತ ತಿಂದರು ನಮ್ಮ ಮನೆಯಲ್ಲಂತೂ. ಅದ್ರ ಜೊತೆಗೆ ಏನು ಮಾಡಿದ್ದೆ ನಾನು, ಬಜ್ಜಿ ಮಾಡಿದ್ನಲ್ಲ, ಬಜ್ಜಿ ಮ ಇದು ಈರುಳ್ಳಿ ಪಕೋಡ, ಅದು ಕಾಂಬಿನೇಷನ್ ಬೋಲೆ ಚೆನ್ನಾಗಿತ್ತು. ಹೋಗು, ಬೋಲೆ ಚೆನ್ನಾಗಿತ್ತು. ಹ್ಞೂ ನೋಡಿ, ಈರುಳ್ಳಿ ಪಕೋಡ ಸೈಡಲ್ಲಿ ಕ್ರಿಸ್ಪಿ ಥರ ಬಂದಿತ್ತು. ಕ್ರಿಸ್ಪಿ ಅಂದರೆ ಗುರ್ಗುರಿ ಥರ ಬಂದಿತ್ತು, ಬೋಲೆ ಚೆಂದಾಗಿತ್ತು. ಆಮೇಲೆ ಮೊಸರು ಬಜ್ಜಿ ಮಾಡ್ಕೊಂಡ ಜೊತೆಗೆ ನಮ್ಮ ಮಕ್ಕಳಂತೂ ಬೋಲೆ ಇಷ್ಟಪಟ್ಟು ತಿಂದ್ವಮ್ಮ. ನೋಡಿ ಎಷ್ಟು ಚೆನ್ನಾಗಿದೆ ಪನ್ನೀರ್ ವೆಜಿಟೇಬಲ್ ಪಲಾವ್ ಅಂತಾರೆ, ನಾವು ತರಕಾರಿ ಪಲಾವ್ ಅಂತೀವಿ. ಇದು ನಾನು ಬ ಬಜ್ಜಿಗೆ, ಮೊಸರು ಬಜ್ಜಿಗೆ ಕುಯ್ಕೊಂಡಿದ್ದು. ಇವಾಗ ನಾನು ಪಕೋಡ ಮಾಡೋಕ್ಕೆ ಆಯಿಲ್ ಹಾಕ್ತಾ ಇರೋದು, ಅದು ತೋರಿಸ್ಬಿಟ್ಟಿದ್ದೀನಿ. ಅದೇ ಮಾಡೋದು ಹೆಂಗೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ಉಪ್ಪು, ಜೀರಿಗೆ, ಆಮೇಲೆ ಖಾರದ ಪುಡಿ. ಖಾರದ ಪುಡಿ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು, ಯಾಕಂದರೆ ಖಾರ ಒಡೆಯಲ್ಲ ಜಾಸ್ತಿ ಹಾಕ್ಕೊಂಡ್ರೇ ಅದಕ್ಕೆ ಖಾರ ಇರೋದು. ಮೆಣ್ಸಿನ ಮೆಣಸಿನ್ಕಾಯಿ ಬಜ್ಜಿಗೆ ಆಲ್ರೆಡಿ ಅದ್ರ ಒಳಗಡೆ ಇರುತ್ತಲ್ಲ ಖಾರ, ಅದಕ್ಕೆ ಕಮ್ಮಿ ಹಾಕ್ಕೊಳ್ಳಿ. ಈರುಳ್ಳಿ ಪಕೋಡಕ್ಕೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೇಕು ಖಾರ, ಆವಾಗ ಅದು ಖಾರ ಇಳಿಸುತ್ತೆ, ಇಲ್ಲ ಸಪ್ಪೆ ಹೊಡೆದು ಬಿಡುತ್ತೆ, ಚೆನ್ನಾಗಿರಲ್ಲ. ಹ್ಞೂ, ಕಲಿಸ್ಕೊಂಡು ಬಜ್ಜಿ ಸುತ್ತಾ ಇದ್ದೀನಿ ನೋಡಿ. ಅಂದರೆ ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಬಲ್ಲೆ ಚೆನ್ನಾಗಿತ್ತಮ್ಮ. ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ, ಮತ್ತು ಮಾಡಿ ತಿಂದು ನೋಡಿ. ಅದು ಎರಡು ಕಾಂಬಿನೇಷನ್ ಎಷ್ಟು ಬೋಲೆ ಚಂದಾಗದೆ, ಬೋಲೆ ಬೋಲೆ ಚಂದಾಗದೆ.
ನಮ್ಮನೇಲಂತೂ ಬಲೆ ಚೆನ್ನಾಗಿ ತಿಂದರು ನೋಡಿ. ನೀವೆಲ್ಲ ಇಷ್ಟೆಲ್ಲ ನೋಡಿದ್ದೀರಲ್ಲ, ಸ್ವಲ್ಪ ನನಗೆ ಸಪೋರ್ಟ್ ಮಾಡಬಾರ್ದ ನನ್ನ ವೀಡಿಯೋಗೆ? ಹಾಂ, ಲೈಕ್ಗಳು ಕೊಡ್ರಮ್ಮು, ಲೈಕ್ಗಳು ಕೊಡಿ. ನೋಡ್ದಾರಲ್ಲ ಸಬ್ಸ್ಕ್ರೈಬ್ ಮಾಡ್ರು. ಹ್ಞೂ, ಸಬ್ಸ್ಕ್ರೈಬ್ ಮಾಡಿ ಒಂಚೂರು ಸಪೋರ್ಟ್ ಮಾಡಿ. ನಮಗೂ ಇನ್ನೊಂದು ವೀಡಿಯೋ ಮಾಡೋಕ್ಕೆ ಓ ಚೆನ್ನಾಗಿ ಬರುತ್ತೆ, ವಿ ಚೆನ್ನಾಗಿ ನೋಡ್ತಾರೆ ಎಲ್ಲರೂ ಅಂದ್ಬಿಟ್ಟು ನಾವು ಇನ್ನೂ ಒಂಚೂರು ನೋಡು ಇಂಟ್ರೆಸ್ಟ್ ಕೊಟ್ಟು ಮಾಡ್ಬೋದಲ್ಲ, ಏನಂತೀರಾ? ನೋಡಿ, ಡಿಸೈನ್ ಬೇರೆ ಮಾಡಿದೆ. ಪನ್ನೀರ್ ಮೇಲೆ ಹಾಕಿ, ಬಜ್ಜಿ ಹಾಕಿ, ಮತ್ತು ಈರುಳ್ಳಿ ಪಕೋಡ ಹಾಕಿ ನೋಡಿ, ಗರಿ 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 ಥರ ಮುರುಮುರ ಅಂತ ಇದೆ. ಒಟ್ಟಿನಲ್ಲಿ ಇದು ಒಂಥರ ಮಸಾಲೆ ಜಾಸ್ತಿ ಇಲ್ದಿರ ಬಲೆ ಚೆಂದಾಗಿ ಬಂತು ತರಕಾರಿ ಪಲಾವ್. ಬನ್ನಿ ನೀವು ಒಂದು ಸರಿ ಟೇಸ್ಟ್ ನೋಡಿ ನಮ್ಮನೆ ಪಲಾವು ಬಜ್ಜಿ. ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ ನಮಸ್ಕಾರಗಳಮ್ಮ. ಅದು ಸಬ್ಸ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮ ಬರೀ ಮರಿಬೇಡಿ, ಮತ್ತು ಲೈಕ್ ಕೊಡಿ. ಲೈಕ್.